ಚನ್ನಗಿರಿ : ಚನ್ನಗಿರಿ ಕ್ಷೇತ್ರದ ರಾಜಕೀಯದಲ್ಲಿ ಆರೋಪ ಪ್ರತ್ಯಾರೋಪ. ಮಾಜಿ ಶಾಸಕರು ಬಂಧನದ ಭೀತಿಯಿಂದ ತರಾತುರಿಯಲ್ಲಿ ಗುದ್ದಲಿ ಪೂಜೆ ನಡೆಸಿದ್ದಾರೆ ಎಂದು ಶಾಸಕ ಬಸವರಾಜ್ ಶಿವಗಂಗಾ ಪತ್ರಿಕಾಗೋಷ್ಠಿಯಲ್ಲಿ ಆರೋಪ ಮಾಡಿದ್ದಾರೆ. ಮಾಜಿ ಶಾಸಕ ಮಾಡಾಳು ವಿರೂಪಾಕ್ಷಪ್ಪನವರ ಆರೋಪಗಳಿಗೆ ತಿರುಗೇಟು ನೀಡಿದ ಬಸವರಾಜ್ ಶಿವಗಂಗಾ, ಹಣ ಮತ್ತು ನಿವೇಶನ ಮಂಜೂರು ಆಗದ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಸರಿಯಲ್ಲ. ನಾನು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಂಜೂರಾಗದ ಮುನ್ನೂರು ಕೋಟಿ ರೂಪಾಯಿ ಮೌಲ್ಯದ ಕಾಮಗಾರಿಗಳನ್ನು ಪುನಃ ಸರ್ಕಾರದಿಂದ ಅನುಮೋದನೆ ಪಡೆದು ಕಾನೂನುಬದ್ಧವಾಗಿ ಗುದ್ದಲಿ ಪೂಜೆ ನಡೆಸಿದ್ದೇನೆ. ಚಿಕ್ಕೋಡ ಮತ್ತು ದೇವರಹಳ್ಳಿ ಸಮುದಾಯ ಭವನಗಳಿಗೆ ನಿವೇಶನ ಹಾಗೂ ಅನುದಾನವನ್ನ ಮಂಜೂರು ಮಾಡಿರುವುದಾಗಿ ಚನ್ನಗಿರಿ ಕೆಎಸ್ಆರ್ಟಿಸಿ ಡಿಪೋ ಉದ್ಘಾಟನೆ ಶೀಘ್ರ ನಡೆಯಲಿದ್ದು, ಸಾರಿಗೆ ಸಚಿವರ ದಿನಾಂಕ ನಿರೀಕ್ಷೆಯಲ್ಲಿದೆ ಎಂದು ತಿಳಿಸಿದರು. ಇನ್ನು ಚನ್ನಗಿರಿಯ ವಿದ್ಯಾರ್ಥಿಗಳಿಗೆ ಮೆಡಿಕಲ್ ಕಾಲೇಜು ಶೀಘ್ರ ಬರುವ ಸಾಧ್ಯತೆ ಇದೆ, ಜಾಗ ಪರಿಶೀಲನೆ ನಡೆಯುತ್ತಿದೆ ಎಂದು ಮಾಹಿತಿಯನ್ನ ನೀಡಿದ್ರು. ಮಾಜಿ ಶಾಸಕರಾದ ವಿರೂಪಾಕ್ಷಪ್ಪ ಕುರಿತು ಮಾತನಾಡಿದ ಅವರು, ಅವರು ಹಿರಿಯರು, ನನಗೆ ಅವರ ಮೇಲೆ ಅಪಾರವಾದ ಗೌರವವಿದೆ. ಆದರೆ ಸರಿಯಾದ ಮಾಹಿತಿ ಪಡೆಯದೆ ಮಾಧ್ಯಮಗಳ ಮುಂದೆ ನನ್ನ ಬಗ್ಗೆ ಹಗುರವಾಗಿ ಮಾತನಾಡಿರುವುದು ಸರಿಯಲ್ಲ. ನಾನು ತಪ್ಪು ಮಾಡಿದ್ರೆ ನೇರವಾಗಿ ಕರೆ ಮಾಡಿ ಹೇಳಿ, ನಾನು ತಿದ್ದಿಕೊಳ್ತೇನೆ. ವಿನಾಕಾರಣ ಸುಳ್ಳು ಆರೋಪ ಮಾಡಿ ಕಾಲಹರಣ ಮಾಡದೆ ಕ್ಷೇತ್ರದ ಅಭಿವೃದ್ಧಿಗೆ ಸಹಕರಿಸಬೇಕು ಎಂದು ಮನವಿ ಮಾಡಿದ್ರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಸಂತೆಬೆನ್ನೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಬೀಉಲ್ಲಾ, ಷಡಕ್ಷರಿ ಪುರಸಭೆ ಸದಸ್ಯ ಗೌಸ್ಪೀರ್, ತನ್ವೀರ್ ಕಾಫಿಪುಡಿ, ಶಿವಾಜಿರಾವ್, ಜಿತೇಂದ್ರ ರಾಜ್ ಸೇರಿದಂತೆ ಕಾಂಗ್ರೆಸ್ ನಾಯಕರು ಹಾಜರಿದ್ದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.
ಮಾಜಿ ಶಾಸಕರು ಹಿರಿಯರು ಆದಂತಹ ಮಾಡಾಳು ವಿರೂಪಾಕ್ಷಪ್ಪ ಅಣ್ಣನವರು ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದಾರೆ. ಆ ಪತ್ರಿಕಾಗೋಷ್ಠಿಯಲ್ಲಿ ಅವರೇನು ಆರೋಪ ಮಾಡಿದ್ದಾರೆ, ಆರೋಪಗಳೆಲ್ಲ ಅವರಿಗೆ ಮಾಹಿತಿ ಕೊರತೆಯಿಂದ ಆರೋಪ ಮಾಡಿದ್ದಾರೆ ಅನ್ನೋ ಒಂದು ಮನೋಭಾವನೆಯಿಂದ ಅವರಿಗೆ ನಮ್ಮ ಪತ್ರಿಕಾ ಮಿತ್ರರಿಂದ ಒಂದು ವಿವರಣೆ ಕೊಡೋಣ ಅಂತೇಳಿ ಇವತ್ತು ತಮ್ಮನ್ನೆಲ್ಲ ಪತ್ರಿಕಾಗೋಷ್ಠಿಯನ್ನು ನಾನು ಇವತ್ತು ಕರೆದಿದ್ದೀನಿ. ಬಂಧುಗಳೇ, ತಮಗೆಲ್ಲ ಗೊತ್ತಿದೆ, ಅವರೇನು ಮೊದಲನೇ ಆರೋಪ ಏನಪ್ಪ ಅಂದರೆ, ಅವರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಅವರು ಉದ್ಘಾಟನೆ ಮಾಡಿದ ಕಾರ್ಯಕ್ರಮಗಳನ್ನ ನಾವು ಉದ್ಘಾಟನೆ ಮಾಡಿದ್ದೇನೆ ಅನ್ನೋದು ಮೊದಲನೇ ಮುಖ್ಯ ಆರೋಪ. ಅದಕ್ಕೆ ನಾನು ಏನು ಹೇಳಕ್ಕೆ ಬಯಸ್ತೀನಿ,
ಅಲ್ಲ ಅಲ್ಲ, ಉದ್ಘಾಟನೆ ಅಲ್ಲಣ್ಣ, ಶಂಕುಸ್ಥಾಪನೆ ಮಾಡಿದ್ದು, ಉದ್ಘಾಟನೆ ಹೇಳಿಲ್ಲಪ್ಪ.
ಶಂಕುಸ್ಥಾಪನೆ ಗುದ್ಲಿ ಪೂಜೆ ಗುದ್ಲಿ ಪೂಜೆ ಮಾಡಿದ್ದಾರೆ ಅನ್ನೋದು ಅವರ ಮುಖ್ಯ ಆರೋಪ.
ಹಾ, ಗುದ್ಲಿ ಪೂಜೆ.
ಸ್ಥಾಯಿ ಸಮಿತಿ ಅಧ್ಯಕ್ಷರು ಬರ್ರಿ, ಮುಖ್ಯ ಆರೋಪ ಮಾಡಿದರು. ನಾನು ಅವರಲ್ಲಿ ಏನಪ್ಪ ಹಿರಿಯರಿದ್ದಾರೆ, ಯಾಕೆಂದರೆ ತಮಗೆಲ್ಲ ಮಾಹಿತಿನೂ ಇದೆ, ನೀವೆಲ್ಲ ನನಗೆ ಮುಂಚೆಯಿಂದ ಗೊತ್ತಿರೋಂಥವ್ರು. ನಾನು ಚನ್ನಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ಪಾದಾರ್ಪಣೆ ಮಾಡೋಕ್ಕೆ ಅವರೇ ಕಾರಣ. ನಾನು ಅದನ್ನು ಯಾವತ್ತೂ ಮರೆಯೋದಿಲ್ಲ, ಅದನ್ನು ಹೇಳೋಕ್ಕೂ ಬಿಡೋದಿಲ್ಲ. ನಾನು ಇರೋದನ್ನು ಹೇಳೋಂಥ ಮನುಷ್ಯ ನೇರವಾಗಿ ತಮಗೆಲ್ಲ ಗೊತ್ತಿದೆ. ಅವರೊಬ್ಬರು ಕಾರಣ. ಏನಾದರೂ ಅವ್ರೇನು ಮೊನ್ನೆ ಹೇಳಿಕೆ ಕೊಟ್ಟಿರೋದ್ರಲ್ಲಿ ಅವ್ರಿಗೇನಾದ್ರು ಅನಿಸಿ ನಾನೇನು ತಪ್ಪಾಗಿ ಶಂಕುಸ್ಥಾಪನೆಗಳಿರ್ಬೋದು, ಬೇರೆ ಬೇರೆ ಕಾರ್ಯ ಕಾಮಗಾರಿಗಳಲ್ಲಿ ಸುಳ್ಳು ಗಿಳ್ಳು ಆರೋಪ ಅವ್ರ ಬಗ್ಗೆ ಮಾಡಿದರೆ ಅವರು ನನಗೆ ಸಮಜಾಯಿಸಿ ಫೋನ್ ಮಾಡಿ, ಬಸಣ್ಣ ಬಸವರಾಜು ಶಿವಗಂಗಾ ಈ ಥರ ಹೇಳಿ ಮಾಡಬಾರ್ದಪ್ಪ, ಅದು ಫಸ್ಟ್ ಟೈಮ್ ಗೆದ್ದಿದೆಯಾ, ತಪ್ಪಾಗ್ತದೆ, ನನಗೇನಿಲ್ಲ, ನೀನು ಮಾಡು ನಮ್ಮ ಹುಡುಗನೇ, ಅಥವಾ ಬರ್ರಿ ಕೌನ್ಸಿಲರು ಬರ್ರಿ ಇಬ್ಬರು ಮಾಡಿ, ತಪ್ಪೇನಿಲ್ಲ, ಬಟ್ ಮಾಡಬಾರ್ದಂಥದನ್ನ ನಮಗೆ
ಶೇರ್ ಹಾಕ್ರಿ. ಚೂರು ಆ ಕಡೆ ತಣ್ಣೀರ್ ಸರ್ಕನ್ರಿ.
ತಿದ್ದಿ
ನೀವು ಒಂಚೂರು ಸರ್ಕನ್ರಿ.
ಅದನ್ನು ಸರಿಪಡಿಸ್ಕೊಂಡು ಹೋಗೋ ಒಂದು ಬುದ್ಧಿ ಹೇಳಿದರೆ ನಾನು ಸ್ವಾಗತ ಮಾಡ್ತಾ ಇದ್ದೆ. ಎಲ್ಲೂ ನನ್ನ ಪ್ರಕಾರ ನಾನು ಯಾವುದೇ ರೀತಿಯ ಅವ್ರು ಮಾಡಿದಂಥ ಗುದ್ಲಿ ಪೂಜೆಗಳನ್ನ ನಾನು ಪುನಃ ಮಾಡಿಲ್ಲ. ನನ್ನ ಹತ್ರ ಮಾಹಿತಿ ಇದೆ, ದಾಖಲೆ ಒಂದು ಇವತ್ತು ಬಂದಿದ್ದೀನಿ. ಅದ್ರ ಮೇಲೂ ಮಾಡಿದ್ರು ಸಹ ಅವರು ನನಗೆ ಹೇಳ್ಬಹುದಿತ್ತು. ಆದರೂ ಸಹ ಆರೋಪವನ್ನು ಮಾಡಿದ್ದಾರೆ, ಇದು ಸರಿನಾ ಅಂತ ಕ್ವಶನ್ನು ಮಾಡಿದ್ದಾರೆ, ಜೊತೆಗೆ ಮುಂದೆ ಪ್ರತಿಭಟನೆಯನ್ನು ಮಾಡಬೇಕಾಗ್ತದೆ ಈ ಥರ ನಡ್ಕಂದ್ರೆ ಅನ್ನೋದನ್ನು ಹೇಳಿದ್ದಾರೆ. ನಾನು ಅದನ್ನು ಸ್ವಾಗತ ಮಾಡ್ತೀನಿ, ಯಾಕೆಂದರೆ ಅವ್ರು ವಿರೋಧ ಪಕ್ಷದಲ್ಲಿದ್ದಾರೆ, ಅವ್ರು ಟೀಕೆ ಟಿಪ್ಪಣಿ ಮಾಡಲಿ, ನಾನು ಸ್ವಾಗತ. ಆದರೆ ನನ್ನ ಒಂದು ಇದೇನಪ್ಪ ಅಂದರೆ, ಅವರು ಈ ಹಿಂದೆ ಎರಡು ಸಾವಿರದ ಹದಿನೆಂಟರಲ್ಲಿ ರಾಜಣ್ಣರ ಅವಧಿ ಮುಗೀತು. ರಾಜಣ್ಣರ ಅವಧಿ ಎರಡು ಸಾವಿರದ ಹದಿಮೂರಿಂದ ಹದಿನೆಂಟು ಇದ್ದಂಥ ಸಂದರ್ಭದಲ್ಲಿ ನನಗೆ ಬಂದಂಥ ಮಾಹಿತಿ ಪ್ರಕಾರ ಕೊನೆಯ ರಾಜಣ್ಣರ ಅವಧಿ ಸಂದರ್ಭದಲ್ಲಿ ಸುಮಾರು ಮುನ್ನೂರು ಕೋಟಿಗೂ ಅಧಿಕ ಗುದ್ಲಿ ಪೂಜೆ ಆದಂಥ ಕಾರ್ಯಕ್ರಮಗಳನ್ನ ಮತ್ತೊಮ್ಮೆ ಅವರು ಗುದ್ಲಿ ಪೂಜೆ ಶಾಸಕರಾಗಿ ಹದಿನೆಂಟರಲ್ಲಿ ಆಯ್ಕೆಯಾಗಿ ಬಂದು ಮಾಡಿದ್ದಾರೆ ಅನ್ನೋ ಮಾಹಿತಿ ನನಗೆ ಬಂದಿದೆ. ನಾನು ಅವ್ರು ಮಾಡಿದ್ದಾರೆ ಅಂತ ನಾನು ಮಾಡ್ತೀನಿ ಅಂತ ಹೇಳ್ತಾ ಇಲ್ಲ, ಅವರು ಸಹ ಅದನ್ನು ಮಾಡಿದ್ದಾರೆ, ಬಟ್ ನಾನು ಅದನ್ನು ಮಾಡಿಲ್ಲ. ಆದರೆ ಶಂಕುಸ್ಥಾಪನೆ ಸರಿ ಇದೆ ಅಂತಲೂ ಹೇಳಿದ್ದಾರೆ ಅಂತ ಮಾಹಿತಿ ತಾವು ಪತ್ರ ಪತ್ರ ಮಿತ್ರರು ಹೇಳ್ತಾ ಇದ್ರಿ.
ಹ್ಮ್ ಹೌದು.
ಜೊತೆಗೆ ಶಿಕ್ಷಕರ ಸಮುದಾಯ ಭವನ ಗುರುಭವನನ್ನ ಮಾನ್ಯ ಶಾಸಕರು ನಾನು ತಂದಿದ್ದೆ, ನಾನು ಉದ್ಘಾಟನೆ ಮಾಡಿದ್ದೆ ಅಂತೇಳಿ ಮಾಜಿ ಶಾಸಕರು ಹೇಳಿ ಅದನ್ನು ಮತ್ತೆ ಪುನಃ ಶಂಕುಸ್ಥಾಪನೆ ಮಾಡೋದಕ್ಕೆ ಮಾನ್ಯ ಮಂತ್ರಿಗಳು ಕರೆಸ್ತಾ ಇದ್ದಾರೆ, ಅದು ತಪ್ಪು ಅನ್ನೋ ಒಂದು ಪತ್ರಿಕಾ ಹೇಳಿಕೆನ ನಾನು ನೋಡಿದೆ.
ಗುರುಭವನ. ಶಂಕುಸ್ಥಾಪನೆ.
ಆದರೆ ಅವ್ರಿಗೆ ಗಮನಕ್ಕಿಲ್ಲ ಅನಿಸುತ್ತೆ, ಅಥವಾ ಅವ್ರ ಮಾಹಿತಿ ಕೊರತೆನೋ ಅಥವಾ ಅಧಿಕಾರಿಗಳು ಕೇಳಿ ಅವ್ರು ಮಾತಾಡ್ಬೋದಿತ್ತು, ಅಥವಾ ಯಾರು ಹೇಳ್ಕೊಟ್ರೋ ಗೊತ್ತಿಲ್ಲ. ಆದರೆ ನಾನು ಯಾವುದೇ ರೀತಿಯ ಆ ರೀತಿಯ ಒಂದು ತಪ್ಪನ್ನು ಮಾಡಿರುವುದಿಲ್ಲ. ಯಾಕಪ್ಪ ಅಂದರೆ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ಒಂದು ಸಮುದಾಯ ಭವನ ಏನಿದೆ, ಈ ಹಿಂದೆ ಮೂವತ್ತು ಒಂಬತ್ತು ಇಪ್ಪತ್ತೆರಡು ನೋಟ್ ಮಾಡ್ರಿ, ಡೇಟ್ ವೆರಿ ಇಂಪಾರ್ಟೆಂಟ್ ಇದರಲ್ಲಿ. ಮೂವತ್ತು ಒಂಬತ್ತು ಇಂ ಇಪ್ಪತ್ತೆರಡರಲ್ಲಿ ಇವರೊಂದು ಅನುಮೋದನೆ ಮಾಡಿಸಿರ್ತಾರೆ. ಅನುಮೋದನೆ ಕಾಮಗಾರಿ ಪ್ರಾರಂಭ ಆಗದೆ ಹದಿನಾಲ್ಕು ಆರು ಇಪ್ಪತ್ತ ಮೂರರಲ್ಲಿ ನಿಮಗೆಲ್ಲ ದಾಖಲೆಗಳು ಕೊಡ್ತೀನಿ, ಮುಗಿದ ಮೇಲೆ ಸಂಬಂಧಪಟ್ಟ ಪೂರಕ ದಾಖಲೆಗಳಿದೆ ಕೊಡ್ತೀನಿ. ಹದಿನಾಲ್ಕು ಆರು ಇಪ್ಪತ್ತ್ಮೂರರಲ್ಲಿ ನಾನು ಆಲ್ರೆಡಿ ಶಾಸಕನಾಗಿ ಆಯ್ಕೆ ಆಗಿರ್ತೀನಿ. ಆವಾಗ ನಮ್ಮ ಸರ್ಕಾರ ಒಂದು ಸುತ್ತೋಲೆ ಹೊರಡಿಸುತ್ತೆ. ಈ ಹಿಂದೆ ಏನು ಕಳೆದ ಸರ್ಕಾರ ಅನಧಿಕೃತ ಟಿಪ್ಪಣಿ ಅನ್ನೋದೊಂದು ಬರುತ್ತೆ. ಅದು ನನಗಿಂತ ಚೆನ್ನಾಗಿ ಅವರವರು ಕಾಂಟ್ರಾಕ್ಟ್ ಫೀಲ್ಡಿಂದ ಬಂದಿರೋದ್ರಿಂದ ಅವ್ರಿಗೆ ಮಾಹಿತಿ ಜಾಸ್ತಿ ಇರುತ್ತೆ ನನಗಿಂತ. ಅನಧಿಕೃತ ಟಿಪ್ಪಣಿ ಅಂದರೆ ಫೈನಾನ್ಷಿಯಲಿ ಹಣ ಬಿಡುಗಡೆ ಮಾಡದೇ ಇರೋಂಥ ಕಾಮಗಾರಿಗಳನ್ನು ಕೈ ಬಿಡುವಂತೆ ನಮ್ಮ ಸರ್ಕಾರ ಹದಿನಾಲ್ಕು ಆರು ಇಪ್ಪತ್ತ್ಮೂರರಲ್ಲಿ ಒಂದು ಆರ್ಡರ್ ಮಾಡ್ತದೆ. ಆ ಆರ್ಡರ್ ಪ್ರಕಾರ ಅದರೊಳಗೆ ಈ ಕಾಮಗಾರಿನೂ ಈ ಕಾಮಗಾರಿನೂ ಆ ಆರ್ಡ್ರೊಳಗೆ ಇರ್ತದೆ. ಆದರೂ ಸಹ ನಾನು ಮನವಿ ಮಾಡ್ತೀನಿ ಯಾರಿಗೆ, ನಮ್ಮ ಸರ್ಕಾರಕ್ಕೆ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಈ ಕಾಮಗಾರಿ ಅವಶ್ಯಕತೆ ಇದೆ, ಇದನ್ನು ಮುಂದುವರಿಸಿ ಅಂತ. ಆ ಸಂದರ್ಭದಲ್ಲಿ ಆ ಕಾಮಗಾರಿಗೆ ಅಪ್ರೂವಲ್ಲು ಕೊಡ್ತಾರೆ. ಅಲ್ಲಿಗೆ ಅರ್ಥ ಏನಪ್ಪ ಅಂದರೆ, ಆ ಕಾಮಗಾರಿ ರದ್ದಾಗಿರೋಂಥ ಕಾಮಗಾರಿನ ಪುನಃ ಅಪ್ರೂವಲ್ ಮಾಡಿಸಿರೋ ಕೀರ್ತಿ ಅಥವಾ ಆ ಒಂದು ಗ್ರಾಂಟ್ ಅನುದಾನ ಯಾವ ಯಾವ ಸರ್ಕಾರಕ್ಕೆ ಬರುತ್ತೆ ಅಂದರೆ, ಈಗ ಆ ಡೇಟ್ ಆರ್ಡ್ರ್ ಪುನಃ ಆರ್ಡ್ರ್ ಆಗುತ್ತಲ್ಲ ಅವ್ರಿಗೆ ಸೇರ್ತದೆ. ಅದಕ್ಕೆ ಪೂರಕವಾದ ದಾಖಲೆಗಳನ್ನು ನಿಮಗೆ ಕೊಡ್ತೀನಿ. ಅಷ್ಟೇ ಅಲ್ಲ, ನಾವು ಅಷ್ಟೊಂದು ಅಪ್ರೂವಲ್ ಮಾಡಿಸಿದ್ರು ಸಹ ಆ ಟೆಂಡರ್ದಾರರು ನಾನು ಕೆಲಸ ಮಾಡೋಕ್ಕಾಗಲ್ಲ, ನಾನು ಕೆಲಸ ಮಾಡೋಕ್ಕಾಗಲ್ಲ ಅಂತೇಳಿ ಟೆಂಡರ್ ಕ್ಯಾನ್ಸಲ್ ಮಾಡಿ ಅಂತಲೂ ಬರ್ಕೊಟ್ಟಿರ್ತಾರೆ. ಆ ಒಂದು ಅದು ಶಿಕ್ಷಕರ ಸಮುದಾಯ ಭವನನ ನಾನು ಕೆಲಸ ಮಾಡೋದಿಲ್ಲ, ನನ್ನನ್ನು ಟೆಂಡರ್ನ ರದ್ದು ಮಾಡಿ, ನಾನು ಈ ಹಿಂದೆ ಇಂಥ ಡೇಟಿಗೆ ತಗೊಂಡಿರೋ ಅಂಥ ಒಂದು ಟೆಂಡರ್ನ ರದ್ದು ಮಾಡಿ ಅಂತೇಳಿ ಒಂದು ಪತ್ರವನ್ನು ಸಹ ಸಂಬಂಧಪಟ್ಟ ಇಲಾಖೆಗೆ ರದ್ದುಪಡಿಸೋಕ್ಕೆ ಮಾಡಿರ್ತಾರೆ. ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ರದ್ದು ಮಾಡಿದ್ದಾರೆ. ರದ್ದು ಮಾಡಿದ್ರೆ ಅಲ್ಲಿ ಮುಗೀತಲ್ಲ ಅವಧಿ, ಅನುದಾನ ಮುಗಿದು. ಅಕಸ್ಮಾತ್ ನಮ್ಮ ಸರ್ಕಾರ ಮುಂದುವರಿಸುವಂಥ ಅವಕಾಶ ಕೊಟ್ಟರು ಅವ್ರದ್ದೇ ಕಾಲದಲ್ಲಾದಂಥ ಟೆಂಡರ್ ಬಿಡ್ದಾರರು ನಾನು ಈ ಕೆಲಸ ಮಾಡೋದಿಲ್ಲ ಅಂತ ವಾಪಸ್ ಬರ್ಕೊಟ್ಟ ಮೇಲೆ ಏನು ಮಾಡ್ಬೇಕಾಗ್ತದೆ, ಟೆಂಡರ್ ವಾಪಸ್ ಆಗ್ತದೆ, ಅಲ್ಲಿ ಕೆಲಸ ಕ್ಲೋಸ್ ಆಗ್ತದೆ. ಅವಾಗ ಮತ್ತೆ ನಮ್ಮ ಸರ್ಕಾರ ಅನುಮೋದನೆ ಕೊಟ್ಟು ನಾನು ಮತ್ತೆ ರೀಟೆಂಡರ್ ಮಾಡಿಸಿ ನಮ್ಮ ಸರ್ಕಾರ ಅವಧಿಯಲ್ಲಿ ನಾಲ್ಕು ಮೂರು ಇಪ್ಪತ್ತೈದು, ಇತ್ತೀಚೆಗೆ ನಾನು ಹೇಳ್ತಿರೋದು, ಅವರು ಮುಗ್ದೇ ಎರಡೂವರೆ ವರ್ಷ ಆಗಿದೆ, ಇತ್ತೀಚೆಗೆ ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಟೆಂಡರನ್ನು ರೀಕಾಲ್ ಮಾಡಿಸ್ತೀನಿ. ಡೇಟಿನ ಡಾಕ್ಯುಮೆಂಟು ಕೊಡ್ತೀನಿ, ಡೇಟು ಬೇಕಿದ್ರೆ ಝೂಮ್ ಹಾಕೊಂಡು ತಗೊಳ್ಳಿ. ನಾಲ್ಕು ಮೂರು ಇಪ್ಪತ್ತೈದಕ್ಕೆ ರೀಟೆಂಡರ್ ಮಾಡಿ ಮತ್ತೊಮ್ಮೆ ಟೆಂಡರ್ ಮಾಡಿಸಿ ಟೆಂಡರಲ್ಲಿ ಭಾಗವಹಿಸಿದಂಥ ಸಂಬಂಧಪಟ್ಟ ಒಬ್ಬ ಏಜೆನ್ಸಿಗೆ ಆ ಟೆಂಡರನ್ನು ಕೊಡಿಸಿ ಆ ಒಂದು ಟೆಂಡರ್ನ ಗುದ್ದಲಿ ಪೂಜೆಯನ್ನು ಮಾನ್ಯ ಸಚಿವರು, ಯಾಕೆಂದರೆ ನಿಮಗೆಲ್ಲ ಗೊತ್ತಿದೆ ನಮ್ಮ ಸರ್ಕಾರ ಬಂದ ಮೇಲೆ ಇವರೇನು ಅನುದಾನ ಇಲ್ಲ, ಅನುದಾನ ಕೊರತೆ ಇದೆ ಅಂತಿದಾರಲ್ಲ, ಅವರು ಒಂದು ನಮ್ಮ ಕಡೆಯಿಂದ ಸಂದೇಶ ಹೋಗಲಿ ಅಂತ ಮಾನ್ಯ ಸಂಬಂಧಪಟ್ಟ ಇಲಾಖೆ ಸಚಿವ್ರನ್ನೇ ಕರೆಸ್ತಾ ಇದ್ದೀನಿ. ಸಚಿವ್ರನ್ನೇ ಕರೆಸಿ ಆ ಸಚಿವರಿಂದನೇ ಗುದ್ಲಿ ಪೂಜೆ ಒಂದು ಕಾರ್ಯಕ್ರಮನ ಏರ್ಪಡಿಸ್ತೀನಿ. ಇದೇನಾದ್ರು ತಪ್ಪಾ?
ಯಾಕೆಂದರೆ ನಿಮಗೆಲ್ಲ ಪೂರಕ ದಾಖಲೆ ನೀವು ನೋಡಿದಿರಿ ಪತ್ರಿಕಾ ಬಂಧುಗಳು. ಅವರ ಅವಧಿಲಾಗಿರೋದು ನಮ್ಮ ಸರ್ಕಾರ ಬಂದಮೇಲೆ ಆ ಒಂದು ಎಲ್ಲ ಕಾಮಗಾರಿಗಳನ್ನ ಇವರೇನು ಅನುದಾನ ರಿಸರ್ವ್ ಮಾಡ್ದಾನೆ, ಫೈನಾನ್ಸ್ ಇಲ್ಲ, ಎಫ್ ಡಿ ಅಪ್ರೂವಲ್ ಆಗಿದೆ, ಅಮೌಂಟ್ ರಿಸರ್ವ್ ಮಾಡಿಲ್ಲ ಅಂದರೆ ಅನಧಿಕೃತ ಟಿಪ್ಪಣಿ ಅಂತಾರೆ.
ಫೈನಾನ್ಸ್.
ಅದ್ರಲ್ಲಿ ಅಮೌಂಟ್ ಇಟ್ಟಿರಲ್ಲ, ಅಪ್ರೂವಲ್ ಕೊಡ್ತಾರೆ. ಅಧಿಕೃತ ಟಿಪ್ಪಣಿ ಅಂದರೆ ಅದರಲ್ಲಿ ದುಡ್ಡಿಡ್ತಾರೆ. ಅನಧಿಕೃತ ಟಿಪ್ಪಣಿ ಏನು, ಚುನಾವಣೆ ಆರು ತಿಂಗಳಿದೆ ಅಂತ ಸಹಜವಾಗಿ ಈ ಥರ ಒಂದು ಪ್ರಕ್ರಿಯೆ ನಡೆಯೋದು ಸಹಜ. ಅದರಲ್ಲೂ ಇವ್ರು ಏನು ಮಾಡಿದಾರೆ, ಒಂದು ಮೇಜರ್ ತಪ್ಪು ಅಂದರೆ ಅನಧಿಕೃತ ಟಿಪ್ಪಣಿ ಜೊತೆಗೆ ಅವ್ರು ಟೆಂಡರ್ದಾರರು ಟೆಂಡರ್ ಮಾಡೋಕ್ಕೆ ಸಿದ್ಧತೆ ಇಲ್ದಿದ್ರು ತುರಾತುರಿಲಿ ಇವರೇನು ಒಂದು ಡೇಟಿಗೆ ತುರಾತುರಿಲಿ ಗುದ್ಲಿ ಪೂಜೆಗಳನ್ನ ಕೊನೆ ಇನ್ನೇನು ಅವಧಿ ಮುಗಿಯಕ್ಕೆ ಬಂತು ಅನ್ನೋದು ಒಂದು ಕಡೆ ಆದರೆ, ಒಂದು ಕಡೆ ತಮಗೆಲ್ಲ ಮಾಹಿತಿ ಇದೆ. ನಾನು ಈ ಸಂದರ್ಭದಲ್ಲಿ ಹೇಳ್ಬೇಕಾ ಬೇಡ ಗೊತ್ತಿಲ್ಲ. ಆದರೂ ಸಹ ಈ ತುರಾತುರಿಲಿ ಇವರು ಮಗ ಒಬ್ಬರು ಲೋಕಾಯುಕ್ತದಲ್ಲಿ ಬಂಧನಕ್ಕೊಳಗಾಗ್ತಾರೆ. ಒಂದು ಕರಪ್ಷನ್ ಕೇಸಲ್ಲಿ ಇವ್ರ ಮಗ ಒಬ್ಬರು ಲೋಕಾಯುಕ್ತ ಬಂಧನಕ್ಕೊಳಗಾಗ್ತಾರೆ. ತಮ್ಮನ್ನೆಲ್ಲಿ ಬಂಧನ ಮಾಡಿಬಿಡ್ತಾರೋ, ಮತ್ತೆ ಬಂಧನ ಆಗ್ಬಿಟ್ರೆ ಇವೆಲ್ಲ ಗುದ್ಲಿ ಪೂಜೆ ಆಗಲ್ಲ ಅಂದು ಅಪ್ರೂವಲ್ಗಳು ನೋಡ್ದಾನೆ, ಟೆಂಡರ್ಗಳು ನೋಡ್ದಾನೆ ಸುಮಾರು ಕಾಮಗಾರಿಗಳನ್ನು ಡೇಟ್ ಸಮೇತ ನೀವು ನೋಡ್ರಿ. ಇಪ್ಪತ್ತೆಂಟು ಮಾರ್ಚ್ ಇಪ್ಪತ್ತ್ ಮೂರು ನಿಮ್ಮ ಕನ್ನಡಪ್ರಭ ಪೇಪರ್ನಲ್ಲೇ ಬಂದಿದೆ. ಇಪ್ಪತ್ತೆಂಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರರ ಒಂದು ವೇದಿಕೆಯಲ್ಲೂ ಅವ್ರು ಹೇಳ್ತಾರೆ. ಏನಂತ ಹೇಳ್ತಾರೆ, ನನಗೆ ನನ್ನ ಮಗನ್ನ ಈ ರೀತಿ ಲೋಕಾಯುಕ್ತದಲ್ಲಿ ಬಂಧನ ಆಗಿದೆ, ನಾನು ಬೇಲ್ ತಗೊಂಡು ಇವತ್ತು ಹೊರಗೆ ಬಂದಿದ್ದೀನಿ, ನನ್ನ ಮೇಲೆ ಯಾರೋ ಸುಳ್ಳು ಆರೋಪ ಮಾಡಿ ನನ್ನನ್ನು ಸಿಲ್ ಸಿಲುಕಿಸಿದ್ದಾರೆ, ಇದು ಇದು ಅಂತ ಸ್ಟೇಜಲ್ಲಿ ಹೇಳಿ ಒಂದೇ ದಿನ ಕಾಮಗಾರಿಗಳು ಮುಗಿದೇ ಇರೋಂಥ ಕಾಮಗಾರಿಗಳಿಗೂ.